ಒಂದು ಎಕ್ಸ್ಪೀರಿಯನ್ಸ್ ನಾನು ಶೇರ್ ಮಾಡಲೇಬೇಕು. ನಮ್ಮ ಇಡೀ ಫ್ಯಾಮಿಲಿ ಕರ್ಕೊಂಡು ನಾನು ಆ, ಇದೇ ಪ್ರಸನ್ನ ಥಿಯೇಟ್ರಿಗೆ ಬಂದಿದ್ದೆ, ಜನ ಜೊತೆ ನೋಡೋಣ ಅಂತ ಒಂದ್ಸತಿ ಅಜ್ಜಿ ತಾತ ಎಲ್ಲರನ್ನೂ ಕರ್ಕೊಂಡು. ಅವಾಗ ಒಂದು ಏಳರಿಂದ ಎಂಟು ಜನ ಕಣ್ ಕಾಣದೇ ಇರೋರು ಬಂದಿದ್ರು. ಬಂದು ಕುತ್ಕೊಂಡು ನೋಡ್ತಾ ಇದ್ರು. ನಾನೇ ಹೋಗಿ ಮಾತಾಡಿದೆ. ನನ್ ಹಾಯ್ ಅಂದ ತಕ್ಷಣ ಅವ್ರು ಜಾನ್ವಿ ಅಲ್ವಾ ಅಂತ ಅಂದ್ರು. That was a very special moment. And ಇಲ್ಲಿ ಬಂದಿದ್ದೀರಾ ಅಂತಂದ್ರೆ, ಇಲ್ಲ, ನಾನು ಗಣೇಶ್ ಸರ್ ಸಿನಿಮಾನ ನಾನು ಆ, ಕೇಳಿಸ್ಕೋಬೇಕು ಅಂತ ಬಂದಿದ್ದೀನಿ ಅಂತ ಅಂದ್ರು. ಸೊ ಈ ತರದೊಂದು ಆಡಿಯನ್ಸ್ ಗಣೇಶ್ ಸರ್ ಮಾತ್ರ ಅಷ್ಟು ಜನದಲ್ಲಿ ಬರೋದು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ it was ಈ ತರ ಒಂದೊಂದು ಎಕ್ಸ್ಪೀರಿಯನ್ಸ್ ವೆರಿ ಬ್ಯೂಟಿಫುಲ್ ನನಗೆ ಸಿನಿಮಾ ತಂದ್ಕೊಟ್ಟಿದೆ. ಸೊ ಇಡೀ ಚಿತ್ರತಂಡಕ್ಕೆ ನಾನು ಯಾವತ್ತಿದ್ರೂ ಚಿರಋಣಿ. ಇನ್ನೂ ಎಷ್ಟೇ ವರ್ಷ ಆದ್ರೂ ಈ ಮೂಮೆಂಟ್ಸ್ ನನ್ನ ಲೈಫ್ ಲಾಂಗ್ ಜ್ಞಾಪಕ ಇಟ್ಕೊಂಡಿರ್ತೀನಿ. ಅಂಡ್ ಈ ಸಿನಿಮಾದ ಬಗ್ಗೆ ನೋಡ್ಬೇಕಂದ್ರೆ ಸಾಧು ಸರು, ಶಶಿಕುಮಾರ್ ಸರು, ಶ್ರುತಿ ಮ್ಯಾಮು, ಶ್ರೀನಿವಾಸ್ ಮೂರ್ತಿ ಸರು, ಎಲ್ಲರ ಜೊತೆನೂ ವರ್ಕ್ ಮಾಡಿ, ಒಂದೇ ಸಿನಿಮಾದಲ್ಲಿ ಇಷ್ಟು ಆರ್ಟಿಸ್ಟ್ ಜೊತೆ ವರ್ಕ್ ಮಾಡಿ, really blessed. Thank you so much. Thanks a lot.